ಇಂದ್ರನ ಅರಮನೆಯಂತೆ ಕಂಗೊಳಿಸಿದ ಮಸಬಹಂಚಿನಾಳ ಗ್ರಾಮ, ಇಡೀ ಗ್ರಾಮವೇ ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸ್ತಾ ಇದೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಸಬಹಂಚಿನಾಳ ಗ್ರಾಮದಲ್ಲಿ ಕಾರ್ತಿಕೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಸೋಮವಾರದಂದು ನೆರೆದ ಸಾವಿರಾರು ಭಕ್ತಾದಿಗಳ ಮಧ್ಯೆ ಇಂದ್ರನ ಅರಮನೆಯಂತೆಯೇ ಶೋಭಾಯಮಾನವಾಗಿ ನೋಡುಗರ ಕಣ್ಮನ ಸೂರೆಗೊಂಡಿತು. ರಾಜ್ಯದಲ್ಲಿನ ಹಲವಾರು ಮಾರುತೇಶ್ವರರ ದೇವಸ್ಥಾನಗಳು ದಕ್ಷಿಣಾಭಿಮುಖವಾಗಿ ಇದ್ದರೆ ಮಸಬಹಂಚಿನಾಳ ಗ್ರಾಮದ ಮಾರುತೇಶ್ವರ ದೇವಸ್ಥಾನವು ಪಶ್ಚಿಮಾಭಿಮುಖವಾಗಿರುವುದು ತುಂಬ ವಿಶೇಷವಾದದ್ದು. ಈ ದೇವಸ್ಥಾನ ತನ್ನದೇ ಆದ ಐತಿಹ್ಯವನ್ನು ಹೊಂದಿದೆ. ಈ ಮಾರುತೇಶ್ವರ ಮೂರ್ತಿಯನ್ನ ಸಮೀಪದ ಇಟಗಿ ಮಹೇಶ್ವರ ದೇವಾಲಯದ ಬಳಿ ಪ್ರತಿಷ್ಠಾಪನೆ ಮಾಡಲು ಬಂಡಿಯಲ್ಲಿ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಬಂಡಿಯ ಇರುಸು ಮುರಿದು ಮಾರುತೇಶ್ವರನ ಮೂರ್ತಿ ಇಲ್ಲಿಯೇ ನೆಲೆ ನಿಂತಿತು ಎಂದು ಗ್ರಾಮದ ಪೂರ್ವಜರು ಹೇಳ್ತಾರೆ. ಈ ಮಾರುತೇಶ್ವರ ಮೂರ್ತಿಯನ್ನ ಇಟಗಿ ಗ್ರಾಮಕ್ಕೆ ಕೊಂಡೊಯ್ಯಲು ನೂರಾರು ಜನ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಈ ಸ್ಥಳದಿಂದ ಮೇಲೇಳದೆ ಇದ್ದುದರಿಂದ ಮಾರುತೇಶ್ವರನ ಮೂರ್ತಿಯನ್ನ ಇಲ್ಲಿಯೇ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಐತಿಹ್ಯಗಳಿಂದ ತಿಳಿದು ಬರುತ್ತೆ. ಹಿಂದೆ ಪಠಾಣರ ಹಾವಳಿಯಲ್ಲಿ ಪಠಾಣ ರಾಜ ಗ್ರಾಮವನ್ನು ಮುತ್ತಿಗೆ ಹಾಕುವ ಸಂದರ್ಭದಲ್ಲಿ ಮಾರುತೇಶ್ವರ ದೇವಸ್ಥಾನದ ಮೆಟ್ಟಿಲನ್ನ ಬೂಟುಗಾಲಿನಿಂದ ಹತ್ತಿ ಒಳ ನಡೆದಿದ್ದಕ್ಕಾಗಿ ಆತನು ಅಲ್ಲಿಯೇ ಅಸು ನೀಗಿದನು. ಆತನ ಹಿಂದೆ ಇದ್ದ ಹಿಂಬಾಲಕ ನವಾಬ ಇನ್ನೇನು ಮೆಟ್ಟಿಲು ಮೇಲೆ ಕಾಲಿಡುವ ಮೊದಲೇ ಕಣ್ಣನ್ನ ಕಳೆದುಕೊಂಡನು. ಅದರ ತಪ್ಪಿನ ಅರಿವಾಗಿ ನವಾಬನು ಮಾರುತೇಶ್ವರರಲ್ಲಿ ಅರಿಕೆ ಮಾಡಿಕೊಂಡು, ಸ್ವಾಮಿ, ನಿನಗೆ ಬೆಳ್ಳಿಯ ಶೇರ್ವಾನಿ ಸಮರ್ಪಿಸುವ ಜೊತೆಗೆ ಸದಾ ನಿನ್ನ ನೆನೆಯುತ್ತಾ ಸೇವೆ ಮಾಡುವ ಭಾಗ್ಯ ಕರುಣಿಸು, ಇನ್ನೆಂದು ಈ ತಪ್ಪನ್ನ ಮಾಡಲಾರಿ ಎಂದು ಅರಿಕೆ ಮಾಡಿಕೊಂಡಿದ್ದಕ್ಕಾಗಿ ಅವನಿಗೆ ಕಣ್ಣುಗಳು ಬಂದವು ಎನ್ನುವುದು ಹಿರಿಯರ ಮಾತು. ಈ ದೇವಸ್ಥಾನದ ಮಾರುತೇಶ್ವರನಿಗೆ ಅರಿಕೆ ಮಾಡಿಕೊಂಡು ಸೇವೆ ಸಲ್ಲಿಸ್ತಾ ಇರುವ ಕುಟುಂಬಗಳು ಇಂದಿಗೂ ಕೂಡ ಸಮಾಜದಲ್ಲಿ ಉತ್ತಮ ಜೀವನವನ್ನು ಸಾಗಿಸ್ತಾ ಇವೆ. ಜೊತೆಗೆ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಅಮಾವಾಸ್ಯೆ, ಹುಣ್ಣಿಮೆ, ಶನಿವಾರದಂದು ಮೈಮೇಲೆ ಗಾಳಿ ಸೋಕಿದವರು ಆಗಮಿಸಿ ಸೇವೆ ಸಲ್ಲಿಸಿ ಆರೋಗ್ಯದಿಂದ ಮರಳಿದ ಸಾಕಷ್ಟು ನಿದರ್ಶನಗಳಿವೆ. ಯಾವುದೇ ತೊಂದರೆ ತಾಪತ್ರಯಗಳಿದ್ದವರು ಕೂಡ ಇಲ್ಲಿಗೆ ಆಗಮಿಸಿ ಅರಿಕೆ ಮಾಡಿಕೊಂಡು ವಸತಿ ಇದ್ದು ಸಂಪೂರ್ಣ ಗುಣಮುಖರಾಗಿ ತೆರಳಿದ್ದು ಈ ದೇವಸ್ಥಾನಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳ ಆಗಮವಾಗುವುದನ್ನು ಕಾಣಬಹುದಾಗಿದೆ. ಇನ್ನು ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಒಂದು ವರ್ಷದಿಂದ ಪ್ರಗತಿಯಲ್ಲಿದ್ದು ನೋಡಲು ಎರಡು ಕಣ್ಣು ಸಾಲದಂತಿದೆ.
ಇನ್ನು ಇಷ್ಟೆಲ್ಲ ಹೇಳಿದ ಮೇಲೆ ಗ್ರಾಮಸ್ಥರ ಕುರಿತು ನಾವು ಹೇಳಲೇಬೇಕು. ಯಾಕಂದರೆ ಎಲ್ಲ ಗ್ರಾಮಗಳಂತೆ ಈ ಗ್ರಾಮದಲ್ಲೂ ಕೂಡ ಎಲ್ಲ ಸಮುದಾಯವಿದೆ. ಆದರೆ ಮುಸ್ಲಿಂ ಸಮುದಾಯ ಒಂದಿಲ್ಲ. ಹಾಗೆಂದೇನು ಇಲ್ಲಿನ ಜನರು ಅವರನ್ನು ತಿರಸ್ಕರಿಸಿಲ್ಲ. ಈ ಗ್ರಾಮಕ್ಕೆ ಜನತೆ ಮುಸ್ಲಿಂ ಹಬ್ಬದ ಆಚರಣೆಗಳನ್ನು ಸಂಪ್ರದಾಯದಂತೆಯೇ ಆಚರಣೆ ಮಾಡ್ತಾರೆ. ಅಲಾಯ್ ಹಬ್ಬದಲ್ಲಿ ನಿಟ್ಟಾಲಿ, ಬೆಣ್ಕಲ್ ಗ್ರಾಮದ ಮುಸ್ಲಿಂ ಸಮಾಜದ ಫಕೀರರನ್ನು ಕರೆದುಕೊಂಡು ಬಂದು ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ. ಇಲ್ಲಿನ ಎಲ್ಲ ಸಮುದಾಯದ ಜನಾಂಗದವರು ಒಂದೇ ಕುಟುಂಬದಂತಿರುವುದು ತುಂಬ ವಿಶೇಷವಾದದ್ದು. ಈ ಗ್ರಾಮವು ಮಾಜಿ ಸಚಿವ ಹಾಲಪ್ಪ ಆಚಾರ್ ಅವರ ತವರೂರಾಗಿದ್ದು, ದೇವಸ್ಥಾನಕ್ಕೆ ಹಾಗೂ ದೇವಸ್ಥಾನದ ಬೀದಿಗಳಿಗೆ ಅತ್ಯದ್ಭುತ ಬೀದಿ ದೀಪ ಅಳವಡಿಸಿದ್ದಾರೆ ಹಾಗೂ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯದಲ್ಲೂ ಕೂಡ ಸಿಂಹ ಪಾಲು ಪಡೆದಿದ್ದಾರೆ. ಇನ್ನು ಈ ಗ್ರಾಮದ ಮದ್ಯ ನಿಷೇಧ ವಲಯವಾಗಿದ್ದು, ಇಲ್ಲಿ ಯಾರು ಕೂಡ ಮದ್ಯ ಮಾರಾಟ ಮಾಡೋದಿಲ್ಲ ಎನ್ನುವುದು ತುಂಬ ವಿಶೇಷವಾದಂಥ ಸಂಗತಿ. ಇನ್ನು ಪ್ರತಿ ವರ್ಷ ನಡೆಯುವ ಈ ಕಾರ್ತಿಕೋತ್ಸವವು ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ನೆರವೇರುತ್ತೆ. ಇಲ್ಲಿಗೆ ಆಗಮಿಸುವ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಮೂಲಭೂತ ಸೌಲಭ್ಯಗಳಾದ ಕುಡಿಯುವ ನೀರು, ಒಂದೇ ದಿನದಲ್ಲಿ 15ರಿಂದ 20 ಸಾವಿರ ಜನರಿಗೆ ಪ್ರಸಾದವನ್ನು ಇಲ್ಲಿ ವಿತರಿಸ್ತಾರೆ. ಜೊತೆಗೆ ಸಾಮಾನ್ಯವಾದ ಕಾರ್ಯವಲ್ಲ, 3 ದಿನಗಳ ಕಾಲ ಕಾರ್ತಿಕೋತ್ಸವಕ್ಕೆ ಭಕ್ತಾದಿಗಳ ಆಗಮನವಾಗಲಿದ್ದು, ನೆರೆಯ ರಾಜ್ಯಗಳಾದ ಆಂಧ್ರ, ಮಹಾರಾಷ್ಟ್ರ, ಕಲ್ಕತ್ತಾ, ಗೋವಾ ಭಾಗಗಳಿಂದ ಕೂಡ ಭಕ್ತಾದಿಗಳು ಆಗಮಿಸ್ತಾರೆ. ಎಲ್ಲರಿಗೂ ಕೂಡ ಎಲ್ಲ ಸೌಕರ್ಯವನ್ನು ನೀಡಲು ಗ್ರಾಮದ ಪ್ರತಿಯೊಬ್ಬರು ಕಂಕಣ ತೊಟ್ಟು ಸ್ವಾಮಿಯ ಕಾರ್ತಿಕೋತ್ಸವವನ್ನು ತುಂಬ ವೈಭವದಿಂದ, ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಿದ್ದಾರೆ. ಈ ಕಾರ್ತಿಕೋತ್ಸವದಲ್ಲಿ ಕುಕ್ನೂರು ಪಟ್ಟಣದ ಪೊಲೀಸ್ ಇಲಾಖೆಯವರು ಕೂಡ ಸರ್ಪಗಾವಲು ಹಾಕಿ ದಿನದ 24 ಗಂಟೆಗಳಲ್ಲೂ ಕೂಡ ಜಾಗೃತವಾಗಿರುವುದು ಇಲ್ಲಿ ನೆನೆಯಲೇಬೇಕು ನಾವು. ವರದಿ ಪಂಚಯ್ಯ ಹಿರೇಮಠ, Rashtra Kranti News, ಕುಕ್ನೂರು.
ಮುಂದದ ಬರ್ರಿ ಮೇಡಮ್.
ಕಡೆ ಟಿವಿ.
ಬರ್ರಿ.